ಈಗಾಗಲೇ ವಕೀಲರ ಪ್ರತಿಭಟನೆ ಏನಿದೆ ಅದು ರಾಜ್ಯ ವಿಧಾನಸಭೆಯಲ್ಲೂ ಕೂಡ ಪ್ರತಿಧ್ವನಿಸ್ತು ಪ್ರಮುಖವಾಗಿ ವಿಪಕ್ಷ ಬಿಜೆಪಿ ಮತ್ತೆ ಜೆಡಿಎಸ್ ನೇರವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತು ಈ ಒಂದು ವಿಚಾರದಲ್ಲಿ ಸರ್ಕಾರ ತಾರತಮ್ಯವನ್ನ ಮಾಡ್ತಾ ಇದೆ ಅದರಲ್ಲೂ ಸರ್ಕಾರದ ನಿಲುವೇ ಇದೆ ಇದು ನಿಜಕ್ಕೂ ಕೂಡ ಸಹಿಸುವಂತ ರೀತಿಯ ಅಲ್ಲ ಅನ್ನುವಂತ ಚರ್ಚೆಗೆ ಕಾರಣ ಆಯ್ತು ಜನ ವಕೀಲರ ಮೇಲೆ ಕೇಸ್ ಹಾಕಿದ್ದಾನೆ

ಇನ್ವೆಸ್ಟಿಗೇಷನ್ ಆದೇಶ ಮಾಡಿರೋದೇ ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಸತ್ಯಾಸ ಉತ್ತರ ಕೊಡ್ಬೇಕಂದ